ಇದು ಹೆಸರಿಗೆ ಮಾತ್ರ ಜಿಲ್ಲಾ ಹೆದ್ದಾರಿಯಾಗಿದೆ. ಯಾವಾಗಪ್ಪ ಈ ರಸ್ತೆ ಸರಿ ಹೋಗುತ್ತೆ ಅಂತ ಜನ ಬೇಸತ್ತು ಹೋಗಿದ್ದಾರೆ. ರಸ್ತೆ ಸರಿ ಮಾಡಿ ಸ್ವಾಮಿ ಅಂತ ಕೈ ಮುಗ್ದು ಬೇಡ್ಕೊಂಡಿದ್ದಾರೆ ಇಲ್ಲಿನ ಸ್ಥಳೀಯರು. ಆದರೆ ಈ ರಸ್ತೆ ಮಾತ್ರ ಇನ್ನೂ ಸರಿ ಹೋಗಿಲ್ವಂತೆ. ಹಾಗಾದ್ರೆ ಯಾವ ರಸ್ತೆ, ಅದು ಎಲ್ಲಿದೆ ಕೇಳ್ತೀರಾ? ಇಲ್ಲಿದೆ ಆ ಕುರಿತ ಕಂಪ್ಲೀಟ್ ಡೀಟೇಲ್.
ದಕ್ಷಿಣ ಕಾಶಿ ಎಂದೇ ಖ್ಯಾತಿ ಗಳಿಸಿರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿರುವ ಶಿವಗಂಗೆ ಟ್ರೆಕ್ಕಿಂಗ್ ಮಾಡುವವರಿಗೆ ಹೇಳಿ ಮಾಡಿಸಿದ ಜಾಗ. ಇಲ್ಲಿಗೆ ಪ್ರತಿನಿತ್ಯ ಸಾವಿರಾರು ಮಂದಿ ತಮ್ಮ ತಮ್ಮ ವಾಹನದಲ್ಲಿ ಬರ್ತಾ ಇರ್ತಾರೆ, ಬೆಟ್ಟ ಹತ್ತಿ ಎಂಜಾಯ್ ಮಾಡ್ತಾರೆ. ಆದರೆ ಶಿವಗಂಗೆಯ ರಸ್ತೆಗಳು ವಾಹನ ಸವಾರರಿಗೆ ಆಪತ್ತು ತರಲು ಕಾದು ನಿಂತಿವೆ. ಎಸ್, ಸ್ವಲ್ಪ ಯಾಮಾರಿದ್ರೂ ಬೈಕ್ ಸವಾರರು ಸಾವಿನ ಕದ ತಟ್ಟಬೇಕಾಗುತ್ತೆ. ಯಾಮಾರಿದ್ರೆ ಕೈಕಾಲು ಮುರಿದುಕೊಂಡು ಆಸ್ಪತ್ರೆ ಪಾಲಾಗಬೇಕಾಗುತ್ತೆ. nelamangala ತಾಲೂಕಿನ ಕೆಂಪಲಿಂಗನಹಳ್ಳಿ ಮಾರ್ಗವಾಗಿ ಐತಿಹಾಸಿಕ ಕ್ಷೇತ್ರ ಶಿವಗಂಗೆಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯ ಸ್ಥಿತಿ ಇದು. ಬರೋಬ್ಬರಿ 4-5 ಕಿಲೋಮೀಟರ್ ರಸ್ತೆ ಉದ್ದಕ್ಕೂ ದೊಡ್ಡ ದೊಡ್ಡ ಗುಂಡಿಗಳು ಬಾಯಿ ತೆರೆದು ಕೂತಿವೆ. ನಿಮಿಷಕ್ಕೆ ನೂರಾರು ವಾಹನಗಳು ಸಂಚರಿಸುವ ಈ ರಸ್ತೆಯಲ್ಲಿ ಸವಾರರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದು ಸಂಚರಿಸಬೇಕಾಗಿದೆ.
ಮೊದಲು ಸ್ಟಾರ್ಟಿಂಗಲ್ಲಿ ಬಾಣವಾಡಿ ಟು nelamangala ತುಂಬ ನಂಬರ್ 1 ಕ್ವಾಲಿಟಿಲಿತ್ತು ಸರ್. ಆಗ ಫಸ್ಟ್ ಹಾಕಿ ಸುಮಾರು ಒಂದು 8ರಿಂದ 10 ವರ್ಷ ಆಯ್ತೇನೋ. ಅದರಿಂದ ಆಚೆ ಯಾರು ರೋಡ್ ಬಗ್ಗೆ ಒಂಚೂರು ಕೇರೇ ತಗೋತಾ ಇಲ್ಲ. ಲ್ಯಾಂಡ್ ಬಗ್ಗೆ ಡೆವಲಪ್ ಮಾಡ್ತಾ ಇದ್ದಾರೆ, ಸೈಟ್ಗಳ ಬಗ್ಗೆ ಡೆವಲಪ್ ಮಾಡ್ತಾ ಇದ್ದಾರೆ. ರೋಡ್ ಬಗ್ಗೆ ಯಾರು ಪಬ್ಲಿಕ್ಕು ಸಹ ಪಬ್ಲಿಕ್ ಬಗ್ಗೆ ಯಾರು ಕೇರ್ ತಗೋತಾ ಇಲ್ಲ ಸರ್. ಈಗಿನ MLA ಒಂದು ಸ್ವಲ್ಪ ಪರವಾಗಿಲ್ಲ, ಕೆಲಸ ಮಾಡ್ತಾ ಇದ್ದಾರೆ. ಮೊದಲಿದ್ದವರು ಒಂದು ಸ್ವಲ್ಪ MLAಗಳು 10 ವರ್ಷ ಆಳ್ವಿಕೆ ಮಾಡಿದ್ರು, ಏನು ಅಂತ ಅಭಿವೃದ್ಧಿ ಕಾಣಲಿಲ್ಲ. ಈಗಿನ MLAಗಳು ಮೊದಲೇನು ಗ್ರ್ಯಾಂಟ್ ಆಗಿತ್ತು ಏನೋ ಗೊತ್ತಿಲ್ಲ, ಒಟ್ಟಿನಾಗ nelamangala ಟೌನಲ್ಲೇ ಡೆವಲಪ್ ಮಾಡ್ತಾ ಇದ್ದಾರೆ. ರೂರಲ್ ಅರ್ಬನ್ ಬಗ್ಗೆ ಒಂದು ಸ್ವಲ್ಪ ತಲೆ ಕೆಡಿಸ್ಕೊಂಡು.
ಡೈಲಿ ಓಡಾಡ್ತಿದ್ವಿ ಬೆಳಿಗ್ಗೆ ಸಾಯಂಕಾಲ, ತುಂಬಾ ತೊಂದರೆ, ಆಕ್ಸಿಡೆಂಟ್ಗಳು ಆಯ್ತಾವೆ ಅಲ್ಲಿ, ಎಲ್ಲಗಳು ಹೆಣಗಳು ಬೀಳ್ತಾವೆ.
ಇದೆ ಹೆಂಗ್
ಇವಾಗ ಆ ತರ ಪರಿಸ್ಥಿತಿ ಆಗೋಗದೆ.
ಈಗ
ಯಾರ್ಗೆ ಹೇಳಿದ್ರು ಗುಂಡಿಗಳು ಮುಚ್ಚಲ್ಲ.
ಗ್ರಾಮೀಣ ಪ್ರದೇಶದಲ್ಲಿ
ಗ್ರಾಮಾಂತರನೂ ಆಗ್ಬೇಕು ಸರ್, ಗ್ರಾಮಾಂತರನೂ ಆಗ್ಬೇಕು. ಯಾವುದು ಇಲ್ಲಿ ಏನು ಮಾಡಿಲ್ಲ. ಇದೇ ರೋಡ್ ಸಾಕ್ಷಿ ನೋಡ್ಕೊಳ್ಳಿ, ರೋಡ್ ಸಾಕ್ಷಿ ನಮ್ ಕೈಲೇ ಓಡಾಡಕ್ಕಾಗಲ್ಲ.
ಎಷ್ಟು ವರ್ಷದಿಂದ ಇದೆ?
ಇನ್ನು ಈ ರಸ್ತೆ ಅಭಿವೃದ್ಧಿ ಪಡಿಸುವಂತೆ ಅನೇಕ ಬಾರಿ ಸ್ಥಳೀಯ ಶಾಸಕರಾದ nelamangala ದ ಶ್ರೀನಿವಾಸ್ಗೆ ಮನವಿ ಮಾಡಿದ್ರು. ಯಾವುದೇ ಪ್ರಯೋಜನ ಕೂಡ ಆಗಿರಲಿಲ್ಲ. ಆದರೆ ಅವರು ಕೇವಲ ಬ್ಯಾನರ್ಗೆ ಸೀಮಿತವಾಗಿ ಬಿಟ್ಟಿದ್ದಾರೆ ಎಂದು ಸ್ಥಳೀಯರು ಶಾಸಕರ ವಿರುದ್ಧ ಕಿಡಿಕಾರುತ್ತಿದ್ದಾರೆ.
ತುಂಬ ಕಷ್ಟ ಓಡಾಡೋ ಮಗು ಮಕ್ಕಳು ಎಲ್ಲ ಕರ್ಕೊಂಡು ಹೋಗ್ಬೇಕು, ತುಂಬ ಕಷ್ಟ ಇದೆ ರೋಡು. ಗುಂಡಿ ಗುಂಡ್ರಗಳು ಜಾಸ್ತಿ ಇದೆ. ಯಾರೋ ಸಂಬಂಧಪಟ್ಟ ಇಲಾಖೆಗಳು ಇದನ್ನ ಗಮನ ಹರಿಸ್ಬಿಟ್ಟು ಮಾಡಿದ್ರೆ ಒಳ್ಳೇದಾಗುತ್ತೆ. ಹೌದೌದು, ನೋಡಿದ್ರು ನೋಡ್ತಾನೆ ಇಲ್ಲ, ಗೊತ್ತಿಲ್ದಂಗೆ ಇದ್ದಾರೆ ಇಲಾಖೆಯವರು. ಅದನ್ನ ಸಂಬಂಧಪಟ್ಟವರು ಇದನ್ನ ರೆಡಿ ಮಾಡಿದ್ರೆ ಸೂಕ್ತ.
ಈ ಸಮಸ್ಯೆಗೊಂದು ಪರಿಹಾರ ತರಬೇಕಿದೆ. ಇಲ್ಲವಾದರೆ ಸವಾರರ ಆಕ್ರೋಶದ ಕಟ್ಟೆ ಒಡೆಯೋದು ನಿಶ್ಚಿತ. Murthy Beerayyanapalya, guarantee news, Nelamangala.